Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಈ ಒಂದು 2025 TETಯಲ್ಲಿ ಸಿಲೆಬಸ್ಸು ಮ್ಯಾಥ್ಸ್ ಮತ್ತು ಸೈನ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಸೊ ಈ ಒಂದು ಮ್ಯಾಥ್ಸ್ನಲ್ಲಿ ಪೇಪರ್ 2ನಲ್ಲಿ ಬರುವ ಮೊದಲನೇ ಟಾಪಿಕ್ ಯಾವುದಂತಂದರೆ ಪ್ಲೇಯಿಂಗ್ ವಿತ್ ನಂಬರ್ಸ್ ಅಂತ ಇದೆ, ಅಂದರೆ ಸಂಖ್ಯೆಗಳೊಂದಿಗೆ ಆಟ. ಸೊ ಇದ್ರ ಮೇಲೆ TET 24ನಲ್ಲೂ ಸಹ LCM ಮತ್ತು HCF ಮೇಲೆ ಕೇಳಿದ್ದಾರೆ. ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಹೊಸದಾಗಿ ಪ್ರಶ್ನೆ ಕೇಳಿರ್ತಾರೆ. ಈ ಸಾರಿನೂ ಇದ್ರ ಮೇಲೆ ಕೇಳ್ಬಹುದಾದ ಚಾನ್ಸಸ್ ಭಾಳಷ್ಟು ಅವ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ಈ ಒಂದು ತರಗತಿಯಲ್ಲಿ LCM HCF ಯಾವ ರೀತಿಯಾಗಿ ಕಂಡುಹಿಡಿಬೇಕಂತ ತಿಳ್ಕೊಂಬಮ್ಮಿ. ಮತ್ತು ಇನ್ನೊಂದು ತರಗತಿಯಲ್ಲಿ ಲಾಸ್ಟ್ ಟೈಮ್ ಯಾವ ರೀತಿಯಾಗಿ ಕೇಳಿದ್ದಾರೆ ಮತ್ತು ಈ ವರ್ಷ ಯಾವ ರೀತಿಯಾಗಿ ಕೇಳಬಹುದಾದ ಪ್ರಶ್ನೆಗಳನ್ನು ಸಹ ನಾನು ಈ ಒಂದು ತರಗತಿಯಲ್ಲಿ ಅಥವಾ ಇನ್ನೊಂದು ತರಗತಿಯಲ್ಲಿ ಹೇಳ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸೊ ಫಸ್ಟ್ ಆಫ್ ಆಲ್ ನಮ್ಗೆ ಈ ಒಂದು LCM ಮತ್ತು HCF ಹೋಗೋದಕ್ಕಿಂತ ಮೊದಲು ಅಪವರ್ತನಗಳು ಮತ್ತು ನಮ್ಗೆ ಗುಣಕಗಳು ಗೊತ್ತಿರಬೇಕು. ಸೊ ಈ ಅಪವರ್ತನಗಳು ಗುಣಕಗಳು ಮೊದಲನೇದಾಗಿ 6ನೇ ತರಗತಿಯಲ್ಲೇ ಕೊಟ್ಟಿದ್ದಾರೆ. ಇದು ಬೇಸಿಕ್ ಅಂತಲೇ ಹೇಳ್ಬೋದು. ಸೊ ಒಂದು ಸರಿ ನೋಡ್ಕೊಂಡು ನೆಕ್ಸ್ಟ್ ಹೋಗೋಣ ಬರ್ರಿ. ಮೊದಲನೇದಾಗಿ ಈ ಅಪವರ್ತನಗಳು ಅಂದರೆ ಫ್ಯಾಕ್ಟರ್ಸ್ ಅಂತ ಕರಿತೀವಿ ನಾವು ಇಂಗ್ಲೀಷ್ನಲ್ಲಿ. ಈಗ ಕಾಮನ್ ಆಗಿ ನಾವು 4 ಮತ್ತು 18ರ ಅಪವರ್ತನಗಳು ಯಾವವು ಅಂತ ಕೇಳ್ಬೋದು. ಸೊ ಸಮ್ಟೈಮ್ಸು ಪೇಪರ್ 1ನಲ್ಲೂ ಸಹ ಈ ಒಂದು ಫ್ಯಾಕ್ಟರ್ಸ್ ಅಂತ ಅಥವಾ ಅಪವರ್ತ ಅಂತೇಳಿ ನಾವು ಕರಿತೀವಿ. ಸೊ ಇದು ಕಾಮನ್ ಆಗಿ ಒಂದೊಂದು ಸರಿ ಕೇಳ್ಬೋದು, ಹಾಗಾಗಿ ಒಂದು ಸರಿ ನೋಡ್ಕೊಂಬರಂಬರ್ರಿ. 4 ಮತ್ತು 18ರ ಅಪವರ್ತನಗಳಾವು ಅಂತೇಳಿ ಪ್ರಶ್ನೆ ಇದೆ. ಈಗ ಕಾಮನ್ ಆಗಿ ಈ ಒಂದು 4 ಅಪವರ್ತೆ ಅಂದರೆ ಯಾವ ಒಂದು ಟೇಬಲ್ಸ್ನಲ್ಲಿ ಅಥವಾ ಮಗ್ಗಿಯಲ್ಲಿ ಬರ್ತದ ಇದಂದರೆ, ಮೊದಲನೇದಾಗಿ 4 ಅನ್ನೋ ಒಂದು ಸಂಖ್ಯೆ ಇದು ಒಂದರ್ಲಿಂತ ಯಾವುದೇ ಒಂದು ಸಂಖ್ಯೆ ಒಂದರ್ಲಿಂತ ಮೊದಲ ಭಾಗ ಹೋಗ್ತದ. ಹಾಗಾಗಿ ಫಸ್ಟ್ 4ರ ಅಪವರ್ತ ಯಾವುದು ಅಂತಂದರೆ 1, ಇದು 1 4 4 ಅಂತ ತಗೋಬೋದು. ಮತ್ತು ಎರಡನೇದಾಗಿ ಟೇಬಲ್ಸ್ 2ನಲ್ಲಿ ಬರ್ತದ. ಟೇಬಲ್ಸ್ 2ನಲ್ಲಿ ಬರ್ತದ ಅಂದರೆ 2 2 ಝ 4 ಮತ್ತು ಲಾಸ್ಟ್ ಆಗಿ 4 1 ಝ 4. ಸೊ ಅದೇ ರೀತಿಯಾಗಿ 4ರ ಅಪವರ್ತನಗಳು ಯಾವ ಅಂತ ಕೇಳಿದಾಗ 1, 2 ಮತ್ತು 4 ನಮ್ಗೆ ಗೊತ್ತಿರಬೇಕು. ಮತ್ತು ಅದೇ ರೀತಿಯಾಗಿ 18ರ ಅಪವರ್ತನಗಳು ಯಾವ ಅಂದರು ಮೊದಲನೇದಾಗಿ 1, 2, 2ರಲ್ಲಿ ಬರ್ತದೆ, 2 9 18, ಮತ್ತು 3, 6 ಮತ್ತು 9, ನೆಕ್ಸ್ಟ್ ಕೊನೆಯದಾಗಿ ಆ ಒಂದು ಟೇಬಲ್ನಿಂದನೇ ಭಾಗ ಹೋಗ್ತದೆ. ಸೊ ಹಾಗಾಗಿ ಇಲ್ಲಿ 18ರ ಅಪವರ್ತನಗಳು 1, 2, 3, 6, 9 ಮತ್ತು 18 ಆಗಿರ್ತವೆ. ಅದೇ ರೀತಿಯಾಗಿ ಇನ್ನೊಂದು ಎಕ್ಸಾಂಪಲ್ ತೊಗೊಳಿ, 4 ಮತ್ತು 15ರ ಅಪವರ್ತನಗಳು. ಸೊ ಒಂದು ಸರಿ ನೋಟ್ ಮಾಡ್ಕೊರಿ, ಇದು ಬೇಸಿಕ್ ಅಂತಲೇ ಹೇಳ್ಬೋದು, ಕೆಲವೊಂದು ಸರಿ ಇದು ಕೂಡ ನಮ್ಗೆ ಗೊತ್ತಿರಬೇಕಾಗ್ತದ. 4 ಮತ್ತು 15ರ ಅಪವರ್ತನಗಳು 4 ಯಾವ್ಯಾವ ಟೇಬಲ್ನಲ್ಲಿ ಅವ ಅಂತ ಫಸ್ಟ್ ಎಕ್ಸಾಂಪಲ್ನಲ್ಲೇ ಹೇಳೀನಿ. ಮತ್ತು ಅದೇ ರೀತಿ 15, 1, 3, 5 ಮತ್ತು 15 ಈ ಒಂದು ಮಗ್ಗಿಯಲ್ಲಿ ಬರ್ತಾವಂತಲೇ ಹೇಳ್ಬೋದು.
ನೆಕ್ಸ್ಟು ಗುಣಕಗಳು. ಈಗ ನಮ್ಗೆ ಅಪವರ್ತನಗಳು ಗೊತ್ತಾಯಿತು, ಯಾವ ರೀತಿಯಾಗಿ ನಾವು ಅಪವರ್ತನ ಅಂದರೆ ಫ್ಯಾಕ್ಟರ್ಸ್ ಕಂಡು ಹಿಡಿಬೋದು ಅಂತೇಳಿ ಗೊತ್ತಾಯಿತು. ಈಗ ಅದೇ ರೀತಿಯಾಗಿ ಗುಣಕಗಳು ಅಂತಲೇ ಹೇಳ್ಬೋದು. ಸೊ ಗುಣಕಗಳಂದರೆ ಆ ಒಂದು ಯಾವೊಂದು ಸಂಖ್ಯೆ ಕೊಟ್ಟಿರ್ತಾರೆ ಆ ಒಂದು ಸಂಖ್ಯೆಯ ಮುಂದಿನ ಸಂಖ್ಯೆಗಳಂತಲೇ ಹೇಳ್ಬೋದು. ಇದು ಎಂಡ್ ಇಂತೆ ಎಂಡ್ ಅಂತೇನಿಲ್ಲ, ಇದು ಕೊನೆವರೆಗೆ ಇರ್ತಾನೆ ಹೋಗ್ತದೆ ಅಂತಲೇ ಹೇಳ್ಬೋದು. ಸೊ 4 ಮತ್ತು 6ರ ಗುಣಕಗಳು ಯಾವ್ಯಾವು ಅಂತ ಕೇಳಿದಾಗ ಫಸ್ಟ್ ನಾವೇನು ಕಂಡುಹಿಡಬೇಕು, 4ರ ಗುಣಕಗಳು ಅಂದರೆ 4 ಒಂದಲೇ 4 ನಮ್ಗೆ ಗೊತ್ತಿರ್ತದೆ. ಮುಂದಿನ ಸಂಖ್ಯೆ ಅಂದರೆ 4 ಎರಡ್ಲೆ 8, 4 3 12, 4 4 16, 4 5 20, ಈ ರೀತಿಯಾಗಿ ಮುಂದಿನ ಸಂಖ್ಯೆಗಳಾಗಿರ್ತವೆ. ಅದೇ ರೀತಿಯಾಗಿ 6ರ ಗುಣಕಗಳು ಅಂತಂದಾಗ ಇವು ಆಗಿರ್ತವೆ. ಬಟ್ ಇವೆರಡರ ಸಾಮಾನ್ಯ ಗುಣಕಗಳು ಯಾವುವು ಅಂದರೆ ಇವೆರಡರದ್ದು ಭೀ ಗುಣಕಗಳದ್ದು ಎರಡು ಒಂದು ಸಂಖ್ಯೆಯಲ್ಲಿ ಸೇಮ್ ಯಾವ್ಯಾವು ಅಂತಂದರೆ 12 ರೌಂಡ್ ಮಾಡಿನಲ್ಲ ಅವು ಎರಡು, ಈ ಒಂದು 12 4 ಮತ್ತು 6 ಎರಡು ಸಂಖ್ಯೆಯಲ್ಲಿ ಬರ್ತವೆ 24. ಸೊ ಹಾಗಾಗಿ 4 ಮತ್ತು 6ರ ಗುಣಕಗಳು ಯಾವ್ಯಾವು ಅಂದರೆ 12 ಮತ್ತು 24 ಆಗಿರ್ತವೆ. ಸೊ ಈಗ ನಮ್ಗೆ ಸಿಲೆಬಸ್ನಲ್ಲಿ ಏನು ಕೊಟ್ರಂತಂದರೆ ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂತ ಅಥವಾ ಅವಿಭಾಜ್ಯ ಅಪವರ್ತಿಸುವಿಕೆ, ಇದು ನಮ್ಗೆ ಮೇನ್ ಸಿಲೆಬಸ್ನಲ್ಲಿ ಅದ ಪೇಪರ್ 2ನಲ್ಲಿ. ಸೊ ಈಗ ನಾವು ಇದು ಒಂದು ನಾನು ಚಿತ್ರಣ ಕೊಟ್ಟೀನಿ ಅಂತಂದರೆ ಇದು ಚಿತ್ರ ಬರೆಯುವಿಕೆ ಅಂತ 6ನೇ ತರಗತಿಯಲ್ಲಿ ಇರ್ತದೆ. ಅಂದರೆ ಈಗ ಒಂದು ಯಾವುದೇ ಒಂದು ಸಂಖ್ಯೆ ಕೊಟ್ಟಾಗ ಅದರ ಯಾವ್ಯಾವ್ದ್ರಾಗ ಅಪವರ್ತನಗಳು ಅವ ಅಂತೇಳಿ ನಾವು ಫೈಂಡ್ ಔಟ್ ಮಾಡ್ತೀವಿ. ಅಂದರೆ HCF ಮತ್ತು LCM ಮೂಲಕ ಈ ಒಂದು ನಾವು ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡ್ತೀವಿ. ಮೊದಲನೇದಾಗಿ ಈಗ ನೋಡಂಬರ್ರಿ ಯಾವುದು ಅಂತಂದರೆ HCF. HCF means highest common factor. ಇದ್ರದ್ದು ಫುಲ್ ಫಾರ್ಮ್ ಏನು ಅಂತಂದರೆ HCFದು ಫುಲ್ ಫಾರ್ಮ್ ಏನಂದರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತಲೇ ಹೇಳ್ಬೋದು. ಸೊ ಈಗ ಕನ್ನಡದಲ್ಲಿ ಏನಂತ ಕರಿತೀವಿ ಅಂದರೆ ಮಹತ್ತಮ ಸಾಮಾನ್ಯ ಅಪವರ್ತನ. ಹೈಯೆಸ್ಟ್ ಅಂದಾಗ HCF, list ಅಂದಾಗ LCM ಅಂತೇಳಿ ಗೊತ್ತಿರ್ಬೇಕು ನಮ್ಗೆ. ಈಗ ಒಂದು ಎಕ್ಸಾಂಪಲ್ ಮೂಲಕ ನಾವು ತಿಳ್ಕೊಂಬರ್ರಿ. 20, 28 ಮತ್ತು 36ರ ಮಸ ಕಂಡುಹಿಡೀರಿ ಅಥವಾ HCF ಅಂತೇಳಿ ಕರೀತಾರೆ. ಈಗ ನಾವು ಕಾಮನ್ ಆಗಿ 20, 28, 36 ಈ ರೀತಿ ತಗೊಂಡು ಮಾಡಿದಾಗ ಸಮ್ಟೈಮ್ಸ್ ಕನ್ಫ್ಯೂಷನ್ ಆಗ್ತದೆ. ಸೊ ನಾವು ಈಗ ಸಪ್ರೇಟ್ ಸಪ್ರೇಟಾಗಿ ಮಾಡೋದ್ರಿಂದ ನಮಗೇನಂತಂದರೆ ಫಾಸ್ಟಾಗಿ ನಮ್ಗೆ HCF ಕಂಡು ಹಿಡೀಲಿಕ್ಕೆ ಈಸಿ ಆಗ್ತದೆ. ಸೊ ಆಗ ಹಂಗಂದ್ರೆ ಹೆಂಗೆ ಅಂತೇಳಿ ನೋಡ್ಕೊಂಬರಂಬರ್ರಿ. ಫಸ್ಟ್ ಆಫ್ ಆಲು ಈಗ 20 ನಮ್ಗೆ ಫಸ್ಟ್ ಎಲ್ಲದ್ರದ್ದು ಟೇಬಲ್ಸು ಕರೆಕ್ಟಾಗಿ ನಮ್ಗೆ ಗೊತ್ತಿರಬೇಕು. ಸೊ 20, 28 ಮತ್ತು 36 ಇವು ಮೂರು ಸಹ ಒಂದೇ ಮಗ್ಗಿಯಲ್ಲಿ ಬರ್ತಾವಿಲ್ಲ ಅಂತ ಚೆಕ್ ಮಾಡಬೇಕು. ಸೊ ಇವು ಬರ್ತಾವೆ. ಸೊ ಫಸ್ಟ್ ಆಫ್ ಆಲ್ ಈಗ 20 ನಾವು ಇಲ್ಲಿ ತೊಗೊಂಡು ನೋಡಿರಿ. 2 1 2, 10 ಉಳೀತು. ಮತ್ತು 10 ಮತ್ತು ಯಾವ ಟೇಬಲ್ನಾಗ ಬರ್ತದೆ? 2 5 ಝ 10, 2 5 ಅಲ್ಲೇ ಬರ್ತದೆ. ಬಟ್ 5 2 ಟೇಬಲ್ನಲ್ಲಿ ಬರಲ್ಲ, 5 1 ಝ 5. ಸೊ ಅದೇ ರೀತಿಯಾಗಿ ನಾವು 28 ನೋಡಂಬರ್ರಿ. 2 1 ಝ 2, ಇನ್ನು ಎಷ್ಟು ಕೊಟ್ಟರಲ್ಲಿ 8 ಅದ. 2 4 ಝ 8, ನೆಕ್ಸ್ಟ್ 2 7 ಝ 14, 7 1 ಝ 7. ಅದೇ ರೀತಿಯಾಗಿ 36 ಕೂಡ 2 ಟೇಬಲ್ಸ್ನಲ್ಲಿನೇ ಬರ್ತದೆ. 2 1 ಝ 2, 2 8 ಝ 18, 2 8 ಝ 16, ಅಥವಾ ಡೈರೆಕ್ಟ್ 2 8 ಝ 36ನು ತಗೋಬೋದು. ನೆಕ್ಸ್ಟು 2 9 ಝ 18, 3 3 ಝ 9, 3 1 ಝ 3. ಸೊ ಇವೆಷ್ಟು ಸಹ ಫ್ಯಾಕ್ಟರ್ಸ್ಗಳು ನಾವು ಕಂಡು ಹಿಡ್ದೇವಿ. ಸೊ ಕೊನೆಯದಾಗಿ ನಾವು ಏನು ಮಾಡಬೇಕು ಇಲ್ಲ ಅಂತಂತಂದರೆ ನಾವು ಈ ರೀತಿಯಾಗಿ ಬರ್ಕೋಬೇಕು. ಅಂದರೆ ಈಗ ಇಲ್ಲಿ 20ರ ಅಪವರ್ತನಗಳು ಯಾವ್ಯಾವ ಫ್ಯಾಕ್ಟರ್ಸ್ ಬಂದವ? 2 2 ಸಾರಿ ಬಂದದ, 5 1 ಸರಿ ಅದ. ಅದೇ ರೀತಿಯಾಗಿ ಇಲ್ಲಿ 2 to the power of 2, 7 to the power of 1, ಇಲ್ಲಿ 2 to the power of 2, 3 to the power of 2 ಅದ. ಸೊ ನಾವು HCF ಕಂಡು ಹಿಡಿಬೇಕಾದಾಗ ಹೈಯೆಸ್ಟ್ ಅಂದರೆ ಯಾವೊಂದು ಸಂಖ್ಯೆ ಹೈಯೆಸ್ಟ್ ಅದ ಇಲ್ಲಿ ಅಂತೇಳಿ ನೋಡಬೇಕು. ಇಲ್ಲಿ 2 3 ಟೇಬಲ್ 3 ಸಂಖ್ಯೆಯಲ್ಲಿ ಬಂದವ. ಸೊ ಫಸ್ಟ್ ನಾವು 2 ಬರ್ಕೋಬೇಕು. ಮತ್ತು ಹೈಯೆಸ್ಟ್ ಇಲ್ಲಿ ಏನದ? 2ರ ಘಾತ 2 ಅದ. ಸೊ ಹಾಗಾಗಿ ಇಲ್ಲಿ ನಾವು 2ರ ಘಾತ 2 ತಗೋಬೇಕು. 2ರ ಘಾತ 2 ಅಂತ ಬರೆದಾಗ ನಮ್ಗೆ ಬಿಡಿಸಿದಾಗ ಏನು ಬರ್ತದೆ ಉತ್ತರ ಅಂದರೆ 4. ಈ ಒಂದು 20, 28 ಮತ್ತು 36ರ ಮೋಸ ಏನಾಗಿರ್ತದೆ ಅಂತಂದರೆ 4 ಆಗಿರ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ 5 7 3 ಯಾಕೆ ತಗೊಂಡಿಲ್ಲ ಅಂದರೆ 5 7 3 ಮೂರರಲ್ಲಿ ಬಂದಾಗ ಅಂದರೆ ಹೈಯೆಸ್ಟ್ ಯಾವ ಸಂಖ್ಯೆ ಇರ್ತದೆ ಅದು ನಾವು ತಗೋಬೇಕು. ಸೊ ಇದು ನಿಮ್ಗೆ ತಿಳಿದಿರ್ಬೇಕು ಅನ್ಕೋತೀನಿ. ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ನೋಡಿದಾಗ ನಿಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಸೊ ಹಾಗೆ ನೀವು ಸಹ ನೋಟ್ ಮಾಡ್ಕೊರಿ. ಈಗ 24 ಮತ್ತು 36ರ ಮೋಸ ಕಂಡುಹಿಡೀರಿ. ಸೊ ಇನ್ನೊಂದು ಎಕ್ಸಾಂಪಲ್ ನಾನು ತೋರ್ಸ್ಲತ್ತೀನಿ ನೋಡ್ರಿ. ಫಸ್ಟ್ ನಾವು 24ರದ್ದು ಮತ್ತು 36ರದ್ದು ಯಾವ ರೀತಿಯಾಗಿ HCF ಕಂಡು ಹಿಡಿಬೇಕಂದ್ರೆ, ಸೊ ಈಗ ಹೇಳ್ದ ಹಾಗೆ 24 ಮತ್ತು 36 ಎರಡು ಕೂಡ 2 ಟೇಬಲ್ಸ್ನಲ್ಲಿ ಬರ್ತವೆ. ಹಾಗಾಗಿ ಈಗ ನಾವು 2 1 ಝ 2 ಅಥವಾ ಡೈರೆಕ್ಟ್ 2 2 12 ಝ 24, ನೆಕ್ಸ್ಟ್ 2 6 ಝ 12, 2 3 ಝ 6, 3 1 ಝ 3. ಅದೇ ರೀತಿಯಾಗಿ 2 8 ಝ 36, 2 9 ಝ 18, 3 3 ಝ 9, 3 1 ಝ 3. ಸೊ ಇದು ನಿಮ್ಗೆ ಎಲ್ಲರಿಗೂ ಕಾಮನ್ ಆಗಿ ಮೆಥಡ್ ಗೊತ್ತಿರ್ತದೆ. ಮುಂದೆ ನಾವು ಯಾವ ರೀತಿಯಾಗಿ HCF ಕಂಡು ಹಿಡಬೇಕಂದ್ರೆ, ಈಗ ಇಲ್ಲಿ ನೋಡ್ರಿ 24ದು 2 ಎಷ್ಟು ಟೈಮ್ಸ್ ಅದ? 3 ಟೈಮ್ಸ್.